ವಿಜಯ ಮಂಟಪಗಳನ್ನ ಏನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ತಾ ಹಸಿನ ಸೈಯದ್ ಶಾ ಮುರ್ದು ಖಾದ್ರಿ ಪೂಜ್ಯರನ್ನು ಕೂಡ ಏನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಅಡಿಯಲ್ಲಿ ಇಂದು ಎನ್ ಹೆಚ್ ಐವತ್ತರ ಅಂಡರ್ ಪಾಸ್ದ ಈ ಒಂದು ಭೂಮಿ ಪೂಜೆಯ ಸಮಾರಂಭದ ಉದ್ಘಾಟಕರಾಗಿ ಭೂಮಿ ಪೂಜೆಯನ್ನು ನೆರವೇರಿಸಿರುವಂಥ ನಮ್ಮ ಮಾನ್ಯ ಸಂಸದರಾದಂಥ ಹಿರಿಯರಾದಂಥ ಸನ್ಮಾನ್ಯ ಪಿ ಸಿ ಗದ್ದಿಗೌಡ ಸಾಹೇಬ್ರೆ ಹಾಗೂ ವೇದಿಕೆ ಮೇಲೆ ರುವಂಥ ನಮ್ಮ ನಗರಸಭೆಯ ಅಧ್ಯಕ್ಷರು ಶ್ರೀಮತಿ ಸುಧಾರ ಸಂಗಮ್ ಅವರೇ ಹಾಗೂ ಉಪಸ್ಥಿರುವಂಥ ನಮ್ಮ ನಗರದ ಹಿರಿಯರಾದಂಥ ಅರುಣ್ ಬಿಜಲ್ ಅವರೇ ಇನ್ನೊರುವ ಮಾಜಿ ಪುರಸಭೆಯ ಅಧ್ಯಕ್ಷರು ಆತ್ಮೀಯರಾದಂಥ ವೆಂಕಟೇಶ್ ಸಾಕಾ ಅವರೇ ಹಿರಿಯರಾದಂಥ ಶವಪ್ಪಣ್ಣ ನಾಮದೇಳ್ ಅವರೇ ನಗರಸಭೆ ಸದಸ್ಯರಾದಂಥ ಮೌಲೇಶ್ ಪಂಡಿಹೋಟ್ರವ್ರೆ ಅಮೃತ್ ಬಿಜ್ಜಲ್ ಅವರೇ ಹಾಗೂ ಶ್ರೀಮತಿ ಅವರೇ ಶ್ರೀಮತಿ ಸೋನಾರ್ ಅವರೇ ಹಾಗೂ ಇನ್ನೋರ್ವ ಆತ್ಮೀಯರಾದಂಥ ಮಾಂತಪ್ಪ ಅವರೇ ಹಾಗೂ ನಮ್ಮ ಪೌರಾಯುಕ್ತರಾದಂಥ ಶ್ರೀನಿವಾಸ್ ಅವರೇ ಈ ಒಂದು ಕಾಮಗಾರಿಯ ಗುತ್ತಿಗೆದಾರಾದಂತ ಶರಣಪ್ಪನ ಆಲೂರು ಅವರೇ ಹಾಗೂ ಅಹ್ಮದ್ ಭಾಗವಾನ್ ಅವರೇ ಉಪಸ್ಥಿರುವಂತ ಯಾವತ್ತು ಗುರು ಹಿರಿಯರೇ ತಾಯಂದಿರೇ ಯುವ ಮಿತ್ರರೇ ಮಾಧ್ಯಮದ ಸ್ನೇಹಿತರೆ ಎಲ್ಲರಿಗೂ ನನ್ನ ಶರಣೋ ಶರಣಾರ್ಥಿಗಳು ಬಹುದಿನದ ಕನಸು ಬಹುತೇಕ ಇಲಿಕಲ್ ನಗರಕ್ಕೆ ಇವತ್ತು ನನಸಾಗಿದೆ ಅನ್ನೋ ಮಾತ್ರ ನಾನು ಮಟ್ಟ ಮೊದಲಿದ್ದಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ ಯಾಕಂದ್ರೆ ಈ ಒಂದು ಫ್ಲೈಓವರ್ ಆಗಬೇಕು ಅಂಡರ್ ಪಾಸ್ ಆಗಬೇಕು ಅನ್ನೋದು ಬಹಳಷ್ಟು ಜನದ ಬೇಡಿಕೆ ಇತ್ತು ಬಹುತೇಕ ತಮಗೆಲ್ಲ ಗೊತ್ತಿರುವ ಹಾಗೆ ಎನ್ ಎಚ್ ಪ್ರಾರಂಭದ ಹಂತದಿಂದ ಇವತ್ತವರೆಗೂ ಕೂಡ ಅದರ ಬೇಡಿಕೆ ಇತ್ತು ಆದರೆ ಇವತ್ತು ಆ ಒಂದು ಕನಸು ಇವತ್ತು ನನಸಾಗಿದೆ ಅನ್ನೋ ಮಾತನ್ನು ಬಹಳ ಸಂತೋಷದಿಂದ ನಾನು ಹೇಳೋಕೆ ಇಚ್ಛೆ ಪಡ್ತೇನೆ ಯಾಕಂದ್ರೆ ಅನೇಕ ಸಾವು ನೋವಿನಲ್ಲಿ ಸಂಕಷ್ಟವನ್ನು ಎದುರಿಸಿದಂತ ಇಳಕಲ್ ನಗರದ ಜನತೆ ಮತ್ತು ಇಲ್ಲಿ ಬರುವಂತ ಅನೇಕ ಸಾರ್ವಜನಿಕರಿಗೆ ಬಹಳಷ್ಟು ತೊಂದರೆ ಆಗಿತ್ತು ಆ ಒಂದು ನೆಲೆಯಲ್ಲಿ ಈ ಬಾರಿ ನೀವೆಲ್ಲರ ಆಶೀರ್ವಾದದಿಂದ ಮತ್ತೆ ನಾನು ಶಾಸಕರಾದ ಬಂದು ಬಂದ ಮೇಲೆ ನಾನು ರಾಜ್ಯ ಸರ್ಕಾರದ ಮೇಲೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಹೆಚ್ಚಿನ ಒತ್ತಡವನ್ನು ತಂದು ಅಟ್ ಲೀಸ್ಟ್ ನೀವು ಅಂಡರ್ ಪಾಸ್ ಒಂದು ಸಿಗ್ನಲ್ ಆದ್ರೂ ಹಾಕಿ ಕೊಡ್ರಿ ಅಂತ ಹೇಳಿ ನಾನು ವಿನಂತಿ ಮಾಡ್ಕೊಂಡಾಗ ಒಂದು ಸಿಗ್ನಲ್ ಕೂಡ ಹಾಕಿ ಇವತ್ತು ಎಷ್ಟೋ ಅಪಘಾತಗಳನ್ನ ನಿಲ್ಲಿಸುವಂತ ಕಾರ್ಯ ಆಯಿತು ಅನ್ನೋ ಮಾತ್ರ ನಾನು ಹೇಳಬೇಕಾಗತ್ತೆ ಯಾಕಂದ್ರೆ ಅದು ಇದ್ದಿದೆ ಅಂದ್ರೆ ಕಂಟ್ರೋಲ್ ಎಷ್ಟೋ ಪಾಪ ಒಬ್ಬ ಗರ್ಭಿಣಿ ಹೆನಮಗಳು ಹೊಟ್ಟೆಯಲ್ಲಿ ಕೂಸಿದ್ದಂತ ಹೆಣ್ಣು ಮಗಳು ಇಲ್ಲಿ ಅಪಘಾತದಲ್ಲಿ ಆ ಎಮ್ಮ ತನ್ನ ಜೀವವನ್ನು ಕಳ್ಕೊಂಡ್ರು ಆ ಮಗು ಕೂಡ ಹೊಟ್ಟೆಯಲ್ಲೇ ಇತ್ತು ಗರ್ಭಿಣಿ ಹೆಣ್ಣು ಮಗಳು ತದನಂತರ ನಾನು ಬೆನ್ನತ್ತಿ ಸಿಗ್ನಲ್ ಹಾಕ್ಲೇಬೇಕು ಅಂತ ಹೇಳಿ ಬೆನ್ನತ್ತಿದ್ವಿ ಮತ್ತು ಈಗಾಗಲೇ ನಮ್ಮ ಸಂಸದರು ಹೇಳಿದ ಹಾಗೆ ಅವರು ಕೂಡ ಇವತ್ತು ಕೇಂದ್ರ ಸರ್ಕಾರದಿಂದ ಒಂದು ಹೆಚ್ಚಿನ ಆಸಕ್ತಿಯನ್ನು ತಗೊಂಡು ತಕ್ಷಣ ದುಡ್ಡನ್ನು ಬಿಡುಗಡೆ ಮಾಡಿಸಿ ಇವತ್ತು ಈ ಕಾಮಗಾರಿಗೆ ಅವರು ಕೂಡ ಭೂಮಿ ಪೂಜೆಯನ್ನು ನೆರವೇರಿಸಿದ್ದಾರೆ ನಾನು ಇಳಿಕಲ್ ಜನತೆಯ ಪರವಾಗಿ ಸಮಸ್ತ ಗುಣಮಟ್ಟದ ಜನತೆಯ ಪರವಾಗಿ ನಾನು ವಿಶೇಷವಾದ ಧನ್ಯವಾದಗಳನ್ನು ನಾನು ಮಾಡಿ ಸಂಶೋಧನೆಗೆ ಸಲ್ಲಿಸಕ್ಕೆ ಬಯಸ್ತೇನೆ ಯಾಕಂದ್ರೆ ಕೆಲಸಗಳು ಆಗ್ಬೇಕು ನಾವು ಜನಪ್ರತಿನಿಧಿಗಳ ಕೇವಲ ಮಾತುಗಳಾಗಬಾರ್ದು ಹಿಂದೆ ಆಗಿದ್ದಂಥದ್ದನ್ನು ನಿಲ್ಲಿಸುವ ಕೆಲಸ ಆಗಿತ್ತು ಆದ್ರೆ ಅದ್ರ ಕಾಲ ಈ ಕೂಡಿ ಬಂತು ಅದಕ್ಕೆ ಹೇಳ್ತಾರಲ್ಲ ಅದ್ರ ಕಾಲ ಕೂಡಿ ಬಂದಾಗ ನಿಲ್ಸಕ್ ಆಗೋದಿಲ್ಲ ಅಂತ ಅದು ಕಾಲ ಈ ಕೂಡಿ ಬಂದಿದೆ ಅದಕ್ಕೆ ನಾವು ಸಂಸದರು ಕೂಡ ಇವತ್ತು ಬಹಳ ಸಂತೋಷದಿಂದ ಭೂಮಿ ಪೂಜೆಯನ್ನ ನೆರವೇರಿಸಿದೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೇನೆ ಈಗಾಗಲೇ ನಾವು ನಂದವಾಡಿಗೆಯಲ್ಲಿ ಕೂಡ ಒಂದು ಸಿ ಆರ್ ಎಫ್ ವರ್ಕ್ ಅಲ್ಲಿ ಸುಮಾರು ಆರು ಕೋಟಿ ರೂಪಾಯಿ ವೆಚ್ಚದ ಒಂದು ರಸ್ತೆ ಸುಧಾರಣೆ ಕಾಮಗಾರಿಯನ್ನು ಕೂಡ ಭೂಮಿ ಪೂಜೆಯನ್ನು ನೆರವೇರಿಸಿ ನಾವು ಐದು ಗಂಟೆಗೆ ಸಮಯ ಕೊಟ್ಟಿದ್ವಿ ಬಹುತೇಕ ಸಂಸದರು ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಹೋಗೋದ್ರ ಹಿನ್ನೆಲೆಯಲ್ಲಿ ಅವರು ಬೇಗನೆ ಪೂಜೆ ಮಾಡಿ ಹೋಗುವ ಒಂದು ಕಾರಣದಿಂದ ಈ ಭೂಮಿ ಪೂಜೆಯನ್ನು ನೆರವೇರಿಸಿದಿವಿ ಬಹುತೇಕ ಇವತ್ತು ಈಗಾಗಲೇ ಮಾನ್ಯ ಸಂಸದರು ನಮ್ಮ ರೈಲು ಮಾರ್ಗದ ಬಗ್ಗೆ ಭಾಳಷ್ಟು ಚಿಂತನೆಯನ್ನು ಮಾಡ್ತಾ ಇದ್ದಾರೆ ಹಲವಾರು ವರ್ಷಗಳ ನಮ್ಮ ಇಲಿಕಲಿ ಕೂಡ ಯಾಕಂದ್ರೆ ಇಲ್ಲಿ ಸಿಡಿ ವ್ಯಾಪಾರಸ್ಥರು ಗ್ರೆನೇಡ್ ಉದ್ದಿಮೆ ಇದೆ ಅನೇಕ ವ್ಯಾಪಾರಸ್ಥರಿಗೆ ಇವತ್ತು ನಮ್ಮ ರೈಲ್ ಮಾರ್ಗ ಇಲ್ಲಿ ಬಂದ್ರೆ ಬಹಳಷ್ಟು ಅನುಕೂಲಕರ ಆಗತ್ತೆ ಆ ಒಂದು ವಿಚಾರದಲ್ಲಿ ನಾನು ಇದೀಗ ತಾನೇ ನಂದುವಾಡಿಗೆಯಲ್ಲಿ ಮಾನ್ಯ ಸಂಸದರಿಗೆ ವಿನಂತಿ ಮಾಡಿಕೊಂಡೆ ನೀವು ಕೇಂದ್ರ ಸರ್ಕಾರ ತಮ್ಮದೇ ಇದೆ ನಮ್ಮ ವಿ ಸೋಮಣ್ಣವರೇ ಸಚಿವರಿದ್ದಾರೆ ಅವರು ಕರ್ನಾಟಕ ರಾಜ್ಯದವರೇ ಸಚಿವರಾಗಿರೋದ್ರಿಂದ ನೀವು ಹೆಚ್ಚಿನ ಒತ್ತಡವನ್ನ ಈ ಸಾರಿ ಹೇಳಿದ್ರೆ ನಮಗ ರಾಯಚೂರು ಕುರ್ಚಿ ಮಾರ್ಗ ಬೇಗನೆ ಮಾಡಿ ಕೊಟ್ಟರೆ ನಮ್ಮ ಇಳಕಲ್ ಕೂಡ ನಮ್ಮ ತಾಲೂಕು ಕೂಡ ಅನುಕೂಲ ಆಗತ್ತೆ ಅನ್ನೋ ಮಾತನ್ನ ನಾನು ವಿನಂತಿ ಮಾಡಿಕೊಂಡೆ ಈಗಾಗಲೇ ಅವರು ಕಳೆದ ಬಾರಿ ಅದೇನೋ ತಾಂತ್ರಿಕ ಕಾರಣದಿಂದ ಅದು ತಡೆಯಾಗಿತ್ತು ಅದನ್ನ ಈಗ ಚಾಲನೆಯನ್ನ ನೀಡಿದ್ದಾರೆ ಈ ಬಾರಿ ನನಗೆ ವಿಶ್ವಾಸ ಇದೆ ಖಂಡಿತವಾಗಿ ಈ ಬಾರಿ ಅವರು ನಮ್ಮ ವಿ ಸೋಮಣ್ಣವರಿಗೆ ಅವರಿಗೆ ಹೆಚ್ಚಿನ ಒತ್ತಡವನ್ನು ತಂದು ಆ ಒಂದು ರೈಲು ಮಾರ್ಗವನ್ನ ನಮ್ಮ ಇಳಕಲ್ ಮುಖಾಂತರ ನಮ್ಮ ಬೇಡಿಕೆ ಟು ಕೊಪ್ಪಳ ಇತ್ತು ಅದನ್ನೇ ಈಗ ಕುಡ್ಚಿ ರಾಯಚೂರು ಕುಡ್ಚಿ ಮಾರ್ಗವಾಗಿ ಒಂದು ಪ್ರಾಜೆಕ್ಟ್ ಅನ್ನ ಸಿದ್ಧತೆಯನ್ನು ಮಾಡಿದ್ದಾರೆ ಹೊತ್ತಿಗೆ ಇಲ್ಲೇ ಮುದುಗಲ್ದವರೆಗೂ ಏನು ಈಗಾಗಲೇ ಕುಷ್ಟಗಿ ಮುದುಗಲ್ ಬಂದಿದೆ ಅದು ಪ್ರಾರಂಭ ಆಗಿದೆ ಏನ್ರಿ ವಾಡಿ ಪ್ರಾರಂಭ ಆಗಿದೆ ಅದು ಕೆಲಸ ನಡೀತಾ ಇದೆ ಅದನ್ನ ನಾವು ಇಳಿಕಲ ಮಾರ್ಗವಾಗಿ ಕೊಟ್ಟು ಬಿಟ್ರ ಮುಗ್ದೇ ಹೋಗ್ಬಿಡುತ್ತೆ ನಮಗೆ ಶಾಶ್ವತ ಪರಿಹಾರ ಸಿಕ್ಕಂಗೆ ಆ ಒಂದು ವಿಚಾರದಲ್ಲಿ ತಾವು ಹೆಚ್ಚಿನ ಒಂದು ಪ್ರಯತ್ನವನ್ನ ಮಾಡಬೇಕು ಅಂತ ಹೇಳಿ ಪರವಾಗಿ ಮತಕ್ಷೇತ್ರದ ಜನತೆ ಪರವಾಗಿ ನಾನು ಮತ್ತು ವಿಶೇಷವಾಗಿ ನೇಕಾರರ ಪರವಾಗಿ ಗ್ರೆನೇಟ್ ಉದ್ದಿಮೆದಾರರ ಪರವಾಗಿ ನಾನು ಒತ್ತಾಯವನ್ನು ಮಾಡ್ತೇನೆ ಅದನ್ನ ಈಗಾಗಲೇ ಭರವಸೆ ನೀಡಿದ ಮನೆ ಸಂಸದರು ಈಗಾಗಲೇ ಅದಕ್ಕೆ ಏನು ಒಂದು ಪೂರ್ವ ಅಂದಾಜ ಒಂದು ಸಿದ್ಧತೆಯನ್ನ ಮಾಡಬೇಕು ಅದನ್ನ ಆಗಲೇ ತಯಾರಿಯನ್ನು ಮಾಡಿದ್ದಾರೆ ಈ ಬಾರಿ ಹಾಗೆ ಆಗುತ್ತೆ ಅನ್ನೋ ಒಂದು ವಿಶ್ವಾಸದ ಮಾತನ್ನು ಕೂಡ ಅವರು ಹೇಳಿದ್ದಾರೆ ಅದು ರೈಲ್ ಮಾರ್ಗ ಆಗಲಿ ಮತ್ತು ನಮ್ಮ ಅಂಡರ್ ಪಾಸ್ ಬಹುತೇಕ ಇದ್ರದ ಈಗಾಗಲೇ ನಮ್ಮ ಗುತ್ತಿಗೆದಾರರ ಶರಣಪ್ಪನ ಆನೂರು ಅನೇಕ ಒಳ್ಳೆ ಗುಣಮಟ್ಟದ ಕಾಮಗಾರಿಗಳನ್ನು ನಮ್ಮ ತಾಲೂಕಿನಲ್ಲಿ ರಸ್ತೆಗಳನ್ನು ಮಾಡಿದ್ದಾರೆ ಅದೇ ರೀತಿ ಇದು ಒಂದು ಗುಣಮಟ್ಟದ ಕಾಮಗಾರಿಯನ್ನ ಮಾಡಬೇಕು ಬಹುತೇಕ ಇದಕ್ಕೆ ತಾವೆಲ್ಲರೂ ಸಹಕಾರ ನೀಡಬೇಕಾಗತ್ತೆ ಯಾಕಂದ್ರೆ ಕೆಲವಷ್ಟು ಅಡೆತಡೆ ಆಗಿ ಆಗತ್ತೆ ಯಾಕಂದ್ರೆ ಇಲ್ಲಿ ತಡೆಗೋಡೆ ಮಾಡಿ ಸರ್ವಿಸ್ ರೋಡ್ ಮಾಡಿ ಇಲ್ಲಿ ಸಂಚಾರವನ್ನ ಚೇಂಜ್ ಮಾಡಬೇಕಾಗತ್ತೆ ಅವ್ರು ಯಾಕಂದ್ರೆ ಇದು ರಸ್ತೆ ತರಗಡೆ ಹೋಗೋದ್ರಿಂದ ಅಂಡರ್ ಪಾಸ್ ಆಗತ್ತೆ ಅದಕ್ಕೆ ಕೆಲವಷ್ಟು ತೊಂದರೆಗಳು ಹಾಗೆ ಆಗ್ತಾವ ಅದಕ್ಕೆ ನಾನು ಇಳಕಲ್ಲದ ಸಾರ್ವಜನಿಕರಿಗೆ ವಿನಂತಿ ಮಾಡಿಕೊಳ್ಳೋದು ತಾವೆಲ್ಲರೂ ಸಹಕಾರ ಮಾಡಿದರೆ ತಮ್ಮ ಕನಸು ಖಂಡಿತವಾಗಿ ನನಸಾಗತ್ತೆ ಅದಕ್ಕೆ ತಾವೆಲ್ಲರೂ ಸಹಕಾರ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ವಿನಂತಿ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ತಮ್ಮ ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ವೇದಿಕೆ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಯಾರು ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕನ್ನಡ